ಈ ರನ್ಯಾ ಕೇಸ್ನಲ್ಲಿ ಸ್ಮಗಲ್ ಸುಮಾರು 25 ಕೋಟಿ ಸ್ಮಗ್ಲಿಂಗ್ ಆಗಿದೆ. ನಾವು ಹೇಳ್ತಿದ್ವಿ, ಪೊಲೀಸ್ ಏನು ವ್ಯವಸ್ಥೆ, ಈ ಸರ್ಕಾರದ ಪ್ರಭಾವಿ ಸಚಿವರ ಸಹಕಾರದಿಂದ ಸ್ಮಗ್ಲಿಂಗ್ ಆಗ್ತದೆ. ಅದೇನು ಹೇಳಿದ್ದು, ಇಡೀ ಭ್ರಷ್ಟಾಚಾರ ವ್ಯವಸ್ಥೆ ಹದಗೆಟ್ಟೋಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ, ಇವೆಲ್ಲವೂ ಸರ್ಕಾರದ ವೈಫಲ್ಯಗಳು. ಅದಕ್ಕೋಸ್ಕರ ಹೇಳ್ತೀರಿ, ಸರ್ಕಾರದ ವೈಫಲ್ಯಗಳನ್ನು ಅಧಿವೇಶನದ ಒಳಗೆ ಹೊರಗೆ ಹೋರಾಟ ಮಾಡ್ತೀವಿ. ಜನರ ಮನೆ ಬಾಗಿಲಿಗೆ ಈ ಭ್ರಷ್ಟಾಚಾರವನ್ನು ಮತ್ತು ಸರ್ಕಾರದ ವೈಫಲ್ಯ ತಲುಪಿಸಿ ಈ ಸರ್ಕಾರವನ್ನು ಮನೆಗೆ ಕಳಿಸ್ಕೊಡ್ತೀವಿ. ನೆಕ್ಸ್ಟ್ 2028ರ ಈ ಅಷ್ಟರೊಳಗೆ ಈ ಶೇರಿಂಗ್ನಲ್ಲಿ ಹೊಡೆದಾಡ್ತಿದ್ದಾರೆ ನೋಡಿ, ಶೇರಿಂಗು ಹೊಡೆದಾಡ್ತಿದ್ದಾರೆ. DK Shivakumar ಸಿದ್ದರಾಮಯ್ಯನವ್ರ ಮಧ್ಯೆ ಸಂಘರ್ಷ ಆಗ್ತದೆ. ಮೊನ್ನೆ ಇವರೇ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರೆ, ನೀವು ಹಿಂಗೆ ಹೋಗ್ಬಾರ್ರಿ, ಹಿಂಗೆ ಹೋಗ್ರಿ, ಒಂದು ಗೂಡ್ರಿ, ಹತ್ತಿರ ಹತ್ತಿರಪ್ಪ ಅಂತ ಹೇಳಿದಾರೆ ಅವರು. ನೀವು ಒಂದಾಗ್ರಿ ಅಂತ ಹೇಳಿದರೆ ಅವ್ರು ಒಂದಾಗಲ್ಲ. ಕೆಲವರು DK Shivakumar ಪರವಾಗಿ ಹೇಳಿಕೆ ಕೊಡ್ತಾರೆ, ಸಿದ್ದರಾಮಯ್ಯನ ಪರ ರಾಜೀನಾಮೆ ಕೊಡಬಾರ್ದು ಅಂತ ಹೇಳಿದರೆ 100ಕ್ಕೆ 100 ಈ ಸರ್ಕಾರ ಬಹುಶಃ 2028ರವರೆಗೂ ಮುಂದುವರಿಯಲ್ಲ. ಇನ್ನು 4-5 ತಿಂಗಳು ಏನು ಬಜೆಟ್ ಅಧಿವೇಶನ ಚರ್ಚೆ ಆದಮೇಲೆ ಶೇರಿಂಗ್, ಪವರ್ ಶೇರಿಂಗ್ ಗದ್ದಲ ಸ್ಟಾರ್ಟ್ ಆಗುತ್ತೆ. 100ಕ್ಕೆ 100 ಸರ್ಕಾರ ಪತನ ಆಗುತ್ತೆ. ರಾಜ್ಯದಲ್ಲಿ ಉತ್ತಮವಾದ ಆಡಳಿತ ಯಡಿಯೂರಪ್ಪ ನೇತೃತ್ವ ಕೊಟ್ಟಿದ್ವಿ. ಮುಂದೆ ನಾವೇ ಸೂರ್ಯಚಂದ್ರ ಸತ್ಯನ BJP ಅಧಿಕಾರಕ್ಕೆ ಬರ್ತೀವಿ. ಧನ್ಯವಾದ.
ಸರ್, ಈಗ ಇಬ್ರು ಸಚಿವರು ಅದಲ್ಲ ಸರ್, ಯಾವ ಶೇರಿಂಗ್ ಅದಾರ ಸರ್? ಎರಡು ಬಣ ಇದೆ ಕಾಂಗ್ರೆಸ್ ಅಲ್ಲಿ ಈಗ. ಯಾವ ಬಣದಲ್ಲಿ ಇರ್ಬೋದು ಶೇರಿಂಗ್ ಸಚಿವರು?
ಈಗ CBIಯಿಂದ ತನಿಖೆ ಮಾಡ್ತಿದ್ದಾರೆ, ಗೊತ್ತಾಗುತ್ತೆ.